ಡ್ರೋನ್ ಪ್ರತಾಪ್ ಒಂಥರ ನಿಗೂಢ ಅಂತಾನೆ ಹೇಳ್ಬೋದು. ಯಾವಾಗ ಆಕ್ಟಿವ್ ಆಗಿರ್ತಾರೆ, ಯಾವಾಗ ಆಕ್ಟಿವ್ ಆಗಿರಲ್ಲ ಅನ್ನೋದು ಕೂಡ ಗೊತ್ತಲ್ಲ.
ಹೌದು.
ಬಟ್ ಪ್ರತಾಪ್ ಅಂತ ಬಂದಾಗ ಎಲ್ಲರೂ ಇಲ್ಲಿ ಬಾಚಿ ಬಾಚಿ ಪ್ರೀತಿ ಕೊಡ್ತಾ ಇದ್ದಾರೆ. ಪ್ರತಾಪ್ನ ಎಲ್ಲರೂ ಕೂಡ ಪ್ರೀತಿ ಮಾಡೋದ್ ಸಂಖ್ಯೆ ಜಾಸ್ತಿ ಆಗಿದೆ ಈಗ. ಪ್ರತಾಪ್ ಬಗ್ಗೆ ನಿಮ್ಮ ಅಭಿಪ್ರಾಯ?
ಸಿ, ಪ್ರತಾಪ್ ಅವ್ರ ಬಗ್ಗೆ ನಾನು ನಿನ್ನೆನೂ ಹೇಳ್ತಾ ಇದ್ದೆ, ಅದೇ ಪ್ರತಾಪ್ ಅವ್ರ ಬಗ್ಗೆ ನನಗೆ ಒಂದು ಮನೆಗೆ ಹೋದ ದಿನದಿಂದ I think four weeks ನಾನು ಮತ್ತು ಪ್ರತಾಪ್ ನಾವು ಎಲ್ಲೂ ಮಾತಾಡಿಲ್ಲ ಅಂತಲ್ಲ, ಬಟ್ ಅವರು ನಾನು ಹೊರಗಡೆ ಬರಬೇಕಾದ್ರೆ ಹೇಳ್ತಾಯಿದ್ರು, ಇಷ್ಟು ಕೂದಲಲ್ಲಿ ಎಷ್ಟು ಎಲ್ಲೂ ಡಿಫ್ರೆನ್ಸ್ ಬಂದಿಲ್ಲ, ನಾವು ಗಲಾಟೆನೂ ಮಾಡಿಲ್ಲ, ಪ್ಲಸ್ ಒಂದು ಡಿಫ್ರೆನ್ಸ್ ಆಫ್ ಒಪಿನಿಯನು ಬಂದಿಲ್ಲ. ಬಟ್ ಆ ಆ ಮಾತು ಹೇಳ ಹೇಳ್ತಾ ಇದ್ದೀನಿ. ಬಟ್ ಹಂಗಂದರೆ ನನಗೆ ಪ್ರಕ್ ಪ್ರತಾಪ್ ಅವರು ಪಕ್ಕ ಪರ್ಫೆಕ್ಟು, ಅವ್ರು ಏನು ತಪ್ಪು ಮಾಡಿಲ್ಲ ಅಂತ ಹೇಳ್ತಾ ಇಲ್ಲ ನಾನು. ಆ್ಯಕ್ಚುಲಿ ಪ್ರತಾಪ್ ಅವರು ಚೆನ್ನಾಗಿ ಆಡ್ತಾ ಇದ್ದಾರೆ. ಕೆಲವೊಂದು ವಿಚಾರದಲ್ಲಿ ನಾನು ನೋಡಿದಾಗ, ನಾನಿದ್ದಾಗ ಅವರು ಸಡನ್ನಾಗಿ ಒಂದು ಮುದ್ದೆ ಟಾಸ್ಕ್ ಅಂತ ಮಾಡ್ತಾರೆ, ಅಲ್ಲಿ ಅದು ತುಂಬಾ ಸೆನ್ಸೇಷನ್ ಆಗಿ ಹೋಗ್ಬಿಡುತ್ತೆ. ಪ್ಲಸ್ ಕೆಲವೊಂದು ಟೈಮ್ ಅವ್ರಿಗೆ ಯಾವ ಥರ ಆಡಬೇಕು, ಯಾರನ್ನ ರೀಚ್ ಮಾಡಬೇಕು ಎಲ್ಲ ಗೊತ್ತು. ಬಟ್ ಲ್ಯಾಂಗ್ವೇಜ್ ಅಂತ ಬಂದಾಗ ಕೆಲವರು ಅವ್ರನ್ನ ಹೇಳ್ತಾರೆ, ಇವಾಗ ಮಂಡ್ಯ ಸ್ಲ್ಯಾಂಗ್ ಏನು ಮಾತಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ ಜನರನ್ನ ರೀಚ್ ಮಾಡೋದಕ್ಕೆ ಅಂತ. ಅದಕ್ಕೆ ಬಟ್ ಅದಕ್ಕೆ ನಾನು ಸಪೋರ್ಟ್ ಮಾಡಿದೆ ಅವ್ರನ್ನ, ಅಲ್ಲಿ ಕೂಡ ಸಪೋರ್ಟ್ ಮಾಡಿದ್ದೀನಿ, ಇಲ್ಲಿ ಕೂಡ ಅದೇ ಹೇಳ್ತಾ ಇದ್ದೀನಿ. ಲ್ಯಾಂಗ್ವೇಜ್ ಅಂತ ಬಂದಾಗ ನಮ್ಮೂರು ಲ್ಯಾಂಗ್ವೇಜು, ನಾವು ಈಗ ನಾನು ಕರಾವಳಿಯಿಂದ ಬಂದು ಬಂದಿರೋನು, ನಾನು ತುಳು ಮಾತಾಡೋಕ್ಕಾಗಲ್ಲ ಅಲ್ಲಿ, ಬಟ್ ಕರಾವಳಿಯಲ್ಲಿ ಕನ್ನಡ ಅಂತ ಇದ್ದರೆ ಆ ಕನ್ನಡ ನಾನು ಅಲ್ಲಿ ಮಾತಾಡ್ಬೋದು. ಯಾಕಂದರೆ ನಾನು ಮಾತಾಡ್ತಿದ್ದ ಸ್ಟೈಲು ನಾನು ಅದನ್ನ ನಾನು ಮಾತಾಡ್ಬೋದು. ಯಾಕಂದರೆ ಕನ್ನಡ ಲ್ಯಾಂಗ್ವೇಜ್ ಒಂದು ನಮ್ಮ ದಕ್ಷಿಣ ಕನ್ನಡ ಅಂದ್ರೂ ನಮ್ಮ ಅವಿಭಾಜ್ಯ ಒಂದು ಕರ್ನಾಟಕದ ಒಂದು ಪ್ರದೇಶ. ಸೊ ಅಲ್ಲಿ ಅಲ್ಲಿ ಯಾವ ಥರ ಮಾತಾಡ್ತಾರೆ, ಸೊ ಇವರಿಗೆ ಆ ಮಂಡ್ಯ ಭಾಷೆ ಮಾತಾಡಬೇಕಂದ್ರೆ ಅದು ಅವ್ರಿಗೆ ರೈಟ್ ಇದೆ ಅಂತ ಹೇಳಿ ಅಲ್ಲಿ ಕೂಡ ಹೇಳಿದೆ, ಇಲ್ಲಿ ಕೂಡ ಹೇಳ್ತಾ ಇದ್ದೀನಿ. ಅದು ಒಂದು ಗೇಮಲ್ಲಿ ರಾಂಗ್ ಆಗಲ್ಲ ಅದು, ಟು ಬಿ ಹಾನೆಸ್ಟ್. ಸೊ ಅದನ್ನ ಅದನ್ನೆಲ್ಲ ನಾನು ಸಪೋರ್ಟ್ ಮಾಡ್ಕೊಂಡು ಬಂದವನು. ಬಟ್ ಆ್ಯಸ್ ಅ ಪರ್ಸನ್ ಅವ್ರನ್ನ ಡಿಕೋಡ್ ಮಾಡೋದು ತುಂಬ ಕಷ್ಟ. ನೀವು ಹೇಳ್ದಂಗೆ ಅವರು ಎಲ್ಲೂ ಬಿಟ್ಕೊಡಲ್ಲ. ನೀವು ಮಾತು ನಾನು ತುಂಬ ಸರಿ ಅವ್ರ ಹತ್ರ ಹೋಗ್ಬಿಟ್ಟು ಕೂತ್ಕೊಂಡು ಮಾತಾಡೋಕ್ಕೆ ಟ್ರೈ ಮಾಡ್ತಾಯಿದ್ದೆ. ಅವರ ಪರ್ಸ್ನಲ್ ಲೈಫ್ ಬಗ್ಗೆ ಒಂದಿಷ್ಟು ಮಾತಾಡ್ತಾರೆ, ಕೆಲವೊಂದು ಎಲ್ಲಿ ಅವರ ಆಫೀಸು ಅದು ಇದು ಎಲ್ಲ ಅದ್ರ ಬಗ್ಗೆ ಎಲ್ಲ ಸ್ವಲ್ಪ ಕೇಳ್ತೀನಿ. ಬಟ್ ಗೇಮ್ ಅಂತ ಬಂದಾಗ ನಿಮ್ಗೆ ಕೇಳಿದ್ರೆ ಅವರಿಗೆ ನಿಮ್ಗೆ ಯಾಕೆ ಅವರು ಇಷ್ಟ ಇಲ್ಲ, ಅಥವಾ ಇಲ್ಲಿ ನೀವು ಏನು ಮಾಡ್ತೀರಾ, ಅವರು ಏನು ಈ ಥರ ಇವರು ನೆಗೆಟಿವ್ ಇದ್ದಾರೆ ಅಂತ ಕೇಳಿದ್ರೆ ಯಾವುದಕ್ಕೂ ಆನ್ಸರ್ ಮಾಡಲ್ಲ ಅವರು. ಅವರು ತುಂಬಾ ಯೋಚನೆ ಮಾಡ್ತಾರೆ. ಒಂದು ನೀವೊಂದು ಹತ್ತು ಪ್ರಶ್ನೆ ಕೇಳ್ತಾ ಅದಕ್ಕೆ ಒಂದು ಎರಡು ಆನ್ಸರ್ ಮಾಡ್ತಾರೆ, ಅದು ಕಷ್ಟದಲ್ಲಿ. ಸೊ ಅವ್ರಿಗೆ ಗೊತ್ತಿದೆ ಲೈಕ್ ಜಾಸ್ತಿ ಮಾತಾಡಿದರೆ ಅದು ಒಂದು ಕಡೆಯಿಂದ ಒಂದು ಕಡೆ ಹೋಗಿ ಅವರಿಗೆ ನೆಗೆಟಿವ್ ಆಗ್ಬೋದು ಅಂತ. ಸೊ ತುಂಬ ಚೆನ್ನಾಗಿ ಆಟ ಆಡ್ತಾ ಇದ್ದಾರೆ. And end of the day ಅವರು ಪ್ರತಿಯೊಬ್ಬರ ಒಂದು ಏನು ಏನು ಮಾಡ್ಕೊಳ್ತಾ ಇದ್ದಾರೆ ಅಲ್ಲಿ ಕೂತ್ಕೊಂಡು ಅಬ್ಸರ್ವೇಷನ್ ಸ್ಕಿಲ್ ತುಂಬ ಚೆನ್ನಾಗಿದೆ. ನಾವೆಲ್ಲ ಅನ್ಕೋತೀವಿ ಲೈಕ್ ಪ್ರತಾಪ್ ಎಲ್ಲೋ ಒಂದು ಕಡೆ ಕೂತ್ಕೊಂಡಿದ್ದಾರೆ, ಬಟ್ ಅವ್ರು ಎಲ್ಲರನ್ನೂ ನೋಡ್ಕೋತಾ ಇದ್ದಾರೆ, ಏನು ಮಾಡ್ತಾ ಇದ್ದಾರೆ, ಅವ್ರು ಏನು ಮಾಡ್ಬೋದು ಅಂತ ಅವರು ಆಲ್ರೆಡಿ ಗೆಸ್ ಮಾಡಿರ್ತಾರೆ. ಸೊ ಗುಡ್ ಪ್ಲೇಯರ್ ಅಂತಲೇ ಹೇಳ್ಬೋದು ನನಗೆ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada news app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.